ಇನ್ನು ಉಸ್ತುವಾರಿ ಡಿಸಿ ವಿರುದ್ಧ ಶಾಸಕ ಸೋಮಶೇಖರ್ ಕೆಂಡ. ಮನವಿ ಪತ್ರ ಸ್ವೀಕರಿಸುವುದಕ್ಕೆ ಬಂದ BBMP ಉಸ್ತುವಾರಿ ಡಿಸಿ. BBMP ಜಂಟಿ ಆಯುಕ್ತ ಅಜಯ್ ವಿರುದ್ಧ ಶಾಸಕ ಗರಂ. ಏಕವಚನದಲ್ಲಿ ಐಎಎಸ್ ಅಧಿಕಾರಿಗೆ ನಿಂದಿಸಿದ್ದಾರೆ ಸೋಮಶೇಖರ್. ಜಂಟಿ ಆಯುಕ್ತರಿಗೆ ಇಲ್ಲಿಗೆ ಬರೋದಕ್ಕೆ ಏನ್ ತೊಂದ್ರೆ, ಅವನೇನ್ ಮೈಸೂರು ಮಹಾರಾಜನ ಅಂತ ಸೋಮಶೇಖರ್ ಆವಾಜ್ ಹಾಕಿದ್ದಾರೆ.
ನಮ್ಮ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ ಸರ್ ನಾವು. ಈಗೆಲ್ಲ ಬಂದು ಕುಂತಿದ್ದಾರೆ, ಒಬ್ಬರು ಇಲ್ಲ. ನನ್ನ ಲೈಫಲ್ಲಿ ಎಮ್ ಎಲ್ ಎ ಆದಮೇಲೆ, ಮಂತ್ರಿ ಆದಮೇಲೆ ಇದು ಫಸ್ಟ್ ಟೈಮ್ ಸರ್ ಈ ಥರ ರೋಡಲ್ಲಿ ನಿಂತ್ಕೊಂಡಿರೋದು ನಾನು. ಆರ್ ಆರ್ ನಗರ ರೋಡಲ್ಲಿ ಇದ್ದೀವಿ ಈಗ, ಪೊಲೀಸ್ನವರು ಬಿಡ್ತಾ ಇಲ್ಲ. ಅದು ಬಂದು ರೆಪ್ರೆಸೆಂಟೇಷನ್ ಈಸ್ಕೊಷ್ಟು ದೌರ್ಜನ್ಯ ಏನು ಸರ್ ಇದು? ರಿಸೀವು ಇಲ್ಲ, ಯಾವನೂ ಇಲ್ಲ, ಕೇಳೋನೇ ಇಲ್ಲ ಇಲ್ಲಿ. ಈ ಕಮಿಷನರ್ ಬಂದು, ಜಾಯಿಂಟ್ ಕಮಿಷನರ್ ಬಂದಿರತಕ್ಕಂಥವರು ಯಾವುದೇ ಬಡವ್ರ ಬಗ್ಗೆ ಯೋಚನೆ ಮಾಡ್ತಕ್ಕಂಥ ಅಧಿಕಾರಿಗಳಿಲ್ಲ. ಈಗ ತಾನೇ ಮುಖ್ಯಮಂತ್ರಿಗಳು ಮಹಾರಾಷ್ಟ್ರದಲ್ಲಿದ್ದರು, ನಾನು ಕೂಡ ಮಾತನಾಡಿ, ಉಪಮುಖ್ಯಮಂತ್ರಿಗಳು ಕೂಡ ಮಹಾರಾಷ್ಟ್ರದಲ್ಲಿ ಮಾತನಾಡಿದೆ. ಫಸ್ಟ್ ಟೈಮ್ ಈಗ ನಾನು ಕಾರ್ಪೊರೇಷನ್ ಆರ್ ಆರ್ ನಗರ ಆದಮೇಲೆ ಇಂಥ ಜಾಯಿಂಟ್ ಕಮಿಷನರ್, ಇಂಥ ಝೋನಲ್ ಕಮಿಷನರ್ ನನ್ನ ಲೈಫಲ್ಲಿ ನೋಡಲಿಲ್ಲ. ಯಾವತ್ತೂ ನಾನೊಬ್ಬ ಶಾಸಕ ಆಗಿ ರೋಡ್ನಲ್ಲಿ ನಿಂತುಕೊಂಡು ರೆಪ್ರೆಸೆಂಟೇಷನ್ ತಗೊಳ್ತಕ್ಕಂಥದ್ದಕ್ಕಿಲ್ಲ. ಅದು ನನ್ನ ಕಾನ್ಸ್ಟಿಟ್ಯೂಯೆನ್ಸಿನೇ, ನಾವೇ ಹೋರಾಟ ಮಾಡಿ ಕೊಡಿಸಿರ್ತಕ್ಕಂಥದ್ದು. ಹಕ್ಕುಪತ್ರ ತಹಸೀಲ್ದಾರ್ ಕೊಟ್ಟಿರ್ತಕ್ಕಂಥದ್ದು ಇವರು ಸೈನ್ ಮಾಡಿ ಕೊಡ್ಲಿಕ್ಕಾಗಲಿಲ್ಲ ಇವರಿಗೆ ಅಂತ ಹೇಳಿದ್ರೆ, ಅವ್ನು ಜಾಯಿಂಟ್ ಕಮಿಷನರ್ ಫೋನ್ ಮಾಡಿ ನನ್ನ ಪಿ ಎಗೆ ಹೇಳ್ತಾನೆ ಅಂತೆ, ಶಾಸಕರು ಇಲ್ಲಿ ಬರೋದು ಬೇಡ ಇಲ್ಲಿ ಅಂತ ಹೇಳ್ತಾನೆ. ಈ ಬರೋದು ಬೇಡ ಅಂತ ಹೇಳಕ್ಕೆ ಇವನು ಯಾರು? ಇಂಥ ಲಜ್ಗೆಟ್ಟ ಅಧಿಕಾರಿಗಳನ್ನು ಕೂಡಲೇ ಇಲ್ಲಿಂದ ವರ್ಗಾವಣೆ ಮಾಡಿದ್ರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.